ಎಲ್ಲರಿಗೂ ಸ್ವಾಗತ ನನ್ನ ಬ್ಲಾಗ್ಗೆ. ಸೊ ಇವಾಗ ನಾನು ನಮ್ಮ ಮನೆಯಲ್ಲೇ ಒಂದು ಪಾರ್ಲರ್ ಥರ ಮಾಡಿದ್ದೀನಿ. ಸೊ ಕಸ್ಟಮರ್ ಯಾರ್ಯಾರು ಬಂದಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ. Wait, customer, please, customer coming. Yeah, customer ಬಂದಿದ್ದಾರೆ. ಸೊ ಅವ್ರಿಗೆ ಫೇಸ್ ವಾಶ್ನ ಅಲ್ಲೇ ಮಾಡಿಸಿ ಬಂದಿದ್ದೆ. ಸೊ ಅವ್ರಿಗೆ ಇವಾಗ ಫಸ್ಟ್ ಮುಖನ ಡ್ರೈ ಮಾಡೋಣ.
ಮತ್ತೆ ಫೌಂಡೇಶನ್ ಹಾಕೊಳ್ಳು.
ಅಣ್ಣ, ಅಣ್ಣ, ಹೋಗಿ, ಪ್ಲೀಸ್, ಪ್ಲೀಸ್, ಪ್ಲೀಸ್ ಅಣ್ಣ, ನನ್ನ
ಇನ್ನೊಬ್ರು ಕಸ್ಟಮರ್ ಬಂದ್ರು.
ಕಟ್ ಮಾಡಿ, ಕಟ್ ಮಾಡಿ.
ಸ್ಟಾರ್ಟ್.
ಸೊ ಈಗ ಇವ್ರಿಗೆ ಫೇಸ್ ವಾಶಿಂದ ಇಲ್ಲಿ ನೋಡಿ ಎಲ್ಲ ತೆಗ್ದಿದ್ದೀನಿ. ಸೊ ಅವ್ರಿಗೆ ಇವಾಗ ಸ್ವಲ್ಪ ಕಂಫರ್ಟಬಲ್ ಇರ್ಬೋದು. ನೆಕ್ಸ್ಟ್ ಹೇರ್ ಸ್ಟೈಲ್ಗೆ ಹೋಗೋ ವೈಟ್ ಕಾಣ್ತಾ ಇರೋದು ಇರಲಿ.
ನೋಡಿ, white
ಸೊ ಇವಾಗ ಮೇಕಪ್ ಮಾಡಬೇಕು, 5 ಮಿನಿಟ್ಸ್.
ಈ ಮುಖ ತೋರ್ಸು, ಈ ಮುಖ ತೋರ್ಸು. ಮುಂಚೆ ಅವಳು ಕರಗಿದ್ಲು, ಈ ಮುಖ ತೋರ್ಸೆ. ಹಿಂಗಿದ್ಲು, ಫೌಂಡೇಶನ್ ಆದ್ಮೇಲೆ ಹಿಂಗ್ ಬಿಲ್ಕಾ ಬಿಟ್ಲು. ಯಾ ಏ ಬಾ.
ಫೇರ್ ಅಂಡ್ ಲವ್ಲಿಯಲ್ಲಿ, ಫೇರ್ ಅಂಡ್ ಲವ್ಲಿಯಲ್ಲಿ, ಫೇರ್ ಅಂಡ್
ಹುಡುಕ್ತಾ ಇದಾರೆ ಅವ್ರ ಪೇರ.
ಏ ಬಾ ರಕ್ಲೆ.
ಸೊ ಇವಾಗ ನಾನು ಇಲ್ಲಿ ನೋಡಿ.
ನೀರ್ ಹಾಕ್ಬಿಟ್ಟು ಮಕ ತೊಳಿಬೇಕು.
ಅಣ್ಣ, ಇಲ್ಲಿ ನೋಡಿ.
ಅವರೇ, ಹಾಯ್.
ಹಾಯ್. ಇವಾಗ ಅವ್ರನ್ನ ಮಾತಾಡ್ಸೋಣ. ಪ್ಲೀಸ್, ನಿಮ್ಮ ಹೆಸರು?
ಪ್ರಿಯಾಂಕಾ ಅವರೇ, ಮತ್ತೆ ಪೇಮೆಂಟ್ ಕೊಟ್ಬಿಡಿ, ಇಲ್ಲಾಂದ್ರೆ ಮಕ ಆಮೇಲೆ ಎಲ್ಲ ನೀರ್ ಹಾಕ್ಬಿಟ್ಟು ಮತ್ತೆ ಹಾಳು ಮಾಡ್ಬಿಡ್ತೀವಿ.
ಸೊ ನೆಕ್ಸ್ಟ್ ಈಗ ನೋಡಿ, ನಾನು ಫಸ್ಟ್ ಈ ಕ್ರೀಮ್, ಕ್ಯಾಶುವಲ್ ಕ್ರೀಮ್ ತಗೊಳ್ತಾ ಇದ್ದೀನಿ. ಅವರದ್ದು ಚಪ್ಪಲಿ. ಸೊ ಈ ಕ್ಯಾಶುವಲ್ ಕ್ರೀಮ್
ಶವ ಶವ.
ಸೊ ಸ್ವಲ್ಪ ಇಲ್ಲಿ ನೋಡಿ, ಜಸ್ಟ್ ಸ್ವಲ್ಪ ಹಾಕೊಂಡೆ. ಪ್ರಿಯಾಂಕ್ ಅವರೇ, please the nonsense.
ಬಲ್ಲ ಬಲ್ಲ.
So then next I will apply to her.
ವಾ, ಇವನ್ ರೆಕಾರ್ಡಿಂಗ್ ಅನ್ಕಿಲ್ಲ.
ಜಸ್ಟ್ ಡಿಂಪಲ್ ಸ್ಕಿನ್ಗೋಸ್ಕರ. ಸೊ
ಮೂಗ್ ಸ್ವಲ್ಪ ಜಾಸ್ತಿ ಹಾಕಿ.
ಮೂಗೊಳಗಡೆ ಹಾಕಿ.
ಸೊ then next customer ತುಂಬಾ ಸೊ ನೆಕ್ಸ್ಟ್ ಇಲ್ಲಿ ನೋಡಿ.
ತುಂಬಾ ಕಪ್ಪಿದ್ದಾರೆ.
ಇಲ್ಲಿ ಫೌಂಡೇಶನ್ ಇದೆ ಅಲ್ವಾ, foundation. Then next I am applying the foundation. ಸ್ವಲ್ಪ ಹಾಕೊಳ್ಳೋಣ, ಜಾಸ್ತಿ ಹಾಕೊಂಡ್ರೆ
ಕರ್ಗಾಗ್ಬಿಡ್ತೀರಾ?
ಇಲ್ಲಿ ಒಂದ್ ನಿಮಿಷ.
ಕಸ್ಟಮರ್ ವೇಟ್ ಮಾಡ್ತಿದ್ದಾರೆ ಆಚೆ.
ಕಸ್ಟಮರ್ ಆಚೆ ವೇಟ್ ಮಾಡ್ತಾ ಇದ್ದಾರೆ. ಸೊ ಕಟ್ ಮಾಡಿ, ಕಟ್ ಮಾಡಿ. ಅಣ್ಣ, ಆಚೆ.
ಸ್ವಲ್ಪ ದೂರ ನಿಂತ್ಕೊಳ್ಳಿ.
ನೋಡಿ, ಇವಾಗ ಇದನ್ನ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಅದು ನಿಮ್ಮ ಫೌಂಡೇಶನ್ ಜಾಸ್ತಿ ಆಗಲ್ಲ, ಕರೆಕ್ಟ್ ಶೇಪ್ ಬಂದಿದೆ ಇವಾಗ. ಈಗ ನೀವು ಅದೇ ಬೇಬಿ ಸ್ಕಿನ್ಸ್ಗಂತ ಎಲ್ಲ ಅಪ್ಲೈ ಮಾಡ್ತೀರಲ್ಲ, ಸೇಮ್ ಅದೇ ಕಲರ್ ಬರುತ್ತೆ. The next C, ಇವ್ರ ಫೇಸ್ಗೆ ಹಾಕೋಣ.
ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಸ್ಕಿನ್ ಟೋನ್ ಬರುತ್ತಲ್ಲ, ಅಲ್ಲಿಗೆಲ್ಲ ಹಾಕೋಣ, ಅಪ್ಲೈ ಮಾಡ್ಬೇಕು ಜಾಸ್ತಿ. ಈಗ ನೀವು ಸೊ ಮೂಗ್ ಮೇಲೆ ಸ್ವಲ್ಪ, ಕಣ್ಣು ಕೆಳಗೆ ಎಲ್ಲ ಕಡೆ ಅಪ್ಲೈ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರ ಕತ್ತು ಹತ್ರ ಮಾಡಬೇಕು. ಇಲ್ಲಾಂದರೆ ಕತ್ತು ಮಾತ್ರ ಡಿಫ್ರೆಂಟ್ ಕಲರ್ ಕಾಣಿಸಿದ್ರೆ.
ಅದು ಮಾತ್ರ ಬ್ಲ್ಯಾಕ್ ಕಾಣಿಸ್ತೀನಿ.
So then next, please rubbing scrub ಮಾಡಬೇಕು ಫೇಸ್ನ ನೀಟಾಗಿ. ಸ್ಕ್ರಬ್ ಮಾಡಲಿಲ್ಲ ಅಂದರೆ ಕಣ್ಮುಚ್ಚಿ. ಸ್ಕ್ರಬ್ ಮಾಡಲಿಲ್ಲ ಅಂದರೆ ತುಂಬ ನಿಮಗೆ ಬೂದು ಕಾಣುತ್ತೆ.
ಬೂದಿ ಸ್ವಾಹ.
ಸೊ ಇವಾಗ ನಾನು ಬೂದಿಗಾಗಿರೋದನ್ನೆಲ್ಲ ವೈಟಿಗೆ ಮಾಡಬೇಕು. ಈಗ ಸ್ವಲ್ಪ ಬೂದು ಕಾಣುತ್ತೆ ಅಷ್ಟೇ ನಿಮಗೆ.
ತುಂಬಾನೇ ಬೂದಿ ಕಾಣ್ತೈತೆ.
ಇದಲ್ಲಿ ಕ್ಲಾತ್ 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 ಅಣ್ಣ ಇಸ್ಕೊಂತು ಅಂತ ಕಾಣಿಸುತ್ತೆ. So then next I am taking this towel ಅಥವಾ ಏನಾದರೂ ತಗೊಳ್ಳಿ. ಒಂದು ಟವಲ್ ಸಿಗಲಿಲ್ಲ ಅರ್ಜೆಂಟ್ಗೆ. ಸೊ ಆಫ್ ಮಾಡಿ ಅಣ್ಣ, ಟಾರ್ಚ್ ಆಫ್ ಮಾಡಿ. ನನಗೆ ಬೂದಿಗಾಗೈತೆ ಅಂತ ಗೊತ್ತಾಗಲ್ಲ. ಸೊ ಇವಾಗ ಸ್ವಲ್ಪ ಹಿಂಗೆ ಅಲ್ಲಿ ಅಲ್ಲಿ ಕಾಣಿಸುತ್ತೆ.
ಗೊತ್ತಿರೋದಿತ್ತಲ್ಲೋ. ಆಫ್ ಮಾಡಿದ್ದೀರಾ ತಾನೇ? ನಾನು ಹಿಂಗೆ ಹಿಡ್ಕೊಂಡು ಹಿಂಗೆ ತೋರಿಸ್ತೀನಿ, ಇವರು ನಮ್ಮ ಆಕರ್ಷಣ ಅಂತ.
ಟಾರ್ಚ್ ಮಾತ್ರ ಆಫ್ ಮಾಡಿ, ನಾವು ರೆಕಾರ್ಡ್ ಆಫ್ ಮಾಡಿಲ್ಲ, ರೆಕಾರ್ಡಲ್ಲೇ ಇದೆ.
ಆಫ್ ಪ್ಲೀಸ್ ಆಯ್ತಾ? ನೋಡಿ, ಈಗ ನಾನು ಅಣ್ಣ ಆಚೆಗೋರೆ ನಿಮಗೆ ಇದನ್ನ ತಗೊಂಡು ಹೋಗ್ಬೋದು.
ಚಂದನ ಚಂದನ ಎಲ್ಲ.
ಅಯ್ಯೋ ದೊಡ್ಡಮ್ಮ, ನೈಟಿನ ಇದು.
ಬಿಡತ್ತೆ, ಹೆಂಗೋ ಬಿಚ್ಚಾಕಿರೋದ.
ಎಲ್ಲ ಒಗ್ದಿರೋದು ಆಂಟಿ, ಒಗ್ದಿರೋದು.
ಬಿಚ್ಚಾಕಿರೋದು.
ಮೇಲಿಂದ ಎಳ್ಕೊಂಡಿತ್ತ ನಾವು.
The ನೆಕ್ಸ್ಟ್ ಆಫ್ ಮಾಡಿದ್ರೆ ಆನ್ ಮಾಡಿದ್ರೆ.
ಇಲ್ಲ ಬೇಡ, ರೆಕಾರ್ಡ್ ಇದೆ.
ಸೊ then next ಇಲ್ಲಿ ನೋಡಿ, ಅವ್ರ ಮುಖನೆಲ್ಲ ನೀಟಾಗಿ ಇದೆಲ್ಲ ತೆಗಿಬೇಕು.
ಸ್ವಲ್ಪ.
ಸೊ ಇವಾಗ ಸ್ವಲ್ಪ ಕಲರ್ ನೀಟಾಗಿ ಬಂತಾ?
ವಾ, HD HD ಕಾಣ್ತಾ ಇದಾರೆ ಈಗ ಅವರು HDಲಿ.
ಇನ್ then ಸೊ ಇವಾಗ ಎಲ್ಲಾದರೂ ಬ್ಲ್ಯಾಕ್ ಬ್ಲ್ಯಾಕ್ ಟೋನ್ ಕಾಣಿಸ್ತಾ ಇದೆ, ಇಲ್ಲಿ ನೋಡಿ.
ಎಲ್ಲೂ ಕಾಣ್ತಲ್ಲ ನಮಗೆ.
ಇಲ್ಲಿ ಕಾಣಿಸ್ತಾ ಇದೆ ಸ್ವಲ್ಪ. ಅಲ್ಲಿಗೆ ಸ್ವಲ್ಪ ಮಾಯಿಶ್ಚರೈಸರ್ ಹಾಕೋಣ, ಚೂರೇ ಚೂರು ಹಿಂಗೆ.
ಮತ್ತೆ
Customer is waiting.
Yeah, please come in. ಅಲ್ಲಿ ಬಾಯ್ಸ್ಗೂ ನಮ್ಮ ಪಕ್ಕದ ರೂಮಲ್ಲಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಫಸ್ಟ್ ಈಗ ಗರ್ಲ್ಸ್ಗೆ ಮಾಡ್ತಾ ಇದ್ದೀನಿ ನಾನು, Then ಬಾಯ್ಸ್ಗೆ ನೆಕ್ಸ್ಟ್ ಹೋಗ್ತೀನಿ.
ಹ್ಞೂ.
ಅಲ್ಲಿವರೆಗೂ ಇದಿರಲಿ. ಸೊ ಇಲ್ಲಿ ನೋಡಿ, ಫೀಸ್ ಬೆಲೆ ಅದೆಲ್ಲನೂ ನಿಮಗೆ ನಾನು ನೆಕ್ಸ್ಟ್
ಎಷ್ಟು ತಗೊಂತೀರಾ ಫೀಸ್ ಮೇಡಮ್ ನೀವು?
ನಾನು
ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತ ಇದ್ದೆ. ಬಟ್ ಈ ವಿಡಿಯೋದಲ್ಲಿ ತುಂಬ ಕಮೆಂಟ್ ಸೆಕ್ಷನಲ್ಲೆಲ್ಲ ಲಾಸ್ಟ್ ಟೈಮ್ ಅದನ್ನೇ ಕಳಿಸಿದ್ರು, ಅಯ್ಯೋ.
ಹ್ಞೂ. ಕಸ್ಟಮರ್ ಬಂದರು ಮೇಡಮ್, ರೆಡಿಯಾಗಿ ಬಂದರು ಅವರು.
Customer, please be out for 5 minutes.
ಅವ್ರಿಗೆ ಮೇಕಪ್ ಅವಶ್ಯಕತೆ ಇದೆ.
So ಕಸ್ಟಮರ್ಗೆ ಹಂಗೆ ಹೇಳಿದ್ದೀವಿ. ಇವ್ರಿಗೆ ಪಿಂಪಲ್ಸ್ ಈಗಲೇ ಸ್ಟಾರ್ಟ್ ಆಗೋ ಥರ ಆಗಿದೆ, because ಜಾಸ್ತಿ ಮೇಕಪ್ ಹಾಕಿದ್ರೆ.
so sir
ಚಂದನ ಇಲ್ಲ.
ಚಂದನ ಇಲ್ಲ, ಆಚ್ಕೋದ aunty.
So then next, foremost and last for foremost, then the powder I am applying for
ಅವರು ಕ್ರೀಮ್ ಹಾಕ್ತಿದ್ದಾರೆ.
reels ಮಾಡ್ತಿರೋದು ಇವರು.
her. So ನೋಡಿ,
ಇನ್ನೇನ್ ಕೆಲಸ
ಇಲ್ಲಿ ಬೂದು ಕಾಣಬಾರ್ದು. ಸೊ ಒಂದೇ ಕಡೆ ಸ್ಕ್ರಬ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು.
ಫ್ರೆಂಡ್ ಜೊತೆ ಏರ್ ಶೋ ನೋಡಕ್ ಹೋಗೋಣ.
ಜಾಸ್ತಿ ಯೂಸ್ ಮಾಡಿದ್ರೆ ಫುಲ್ ಬ್ಲ್ಯಾಕ್ ಆಗಿ ಕಾಣ್ತಾಳೆ, ಇಲ್ಲ ಇದಾಗುತ್ತೆ.
Air show, air show. Black ಇದು.
so ಕಸ್ಟಮರ್ಗೆ ಕಾಣ್ತಾರೆ. ಸೊ ಇವಾಗ ನೋಡಿ, ಇವಾಗ ಅಷ್ಟೊಂದು ಬ್ಲ್ಯಾಕ್ ಕಾಣಲ್ಲ ಅಂತ, ಮೀನ್ಸ್ ಬೂದ ಕಾಣಲ್ಲ.
ನೆಕ್ಸ್ಟ್ ನನಗೆ
ಅಲ್ಲಿ ಕಸ್ಟಮರ್ ವೇಟ್ ಮಾಡ್ತಾ ಇದ್ದಾರೆ.
Yeah.
Please wait in next room, I will come.
Immediate urgent.
Okay, please sit down.
Come fast.
Customer care ಮಾಡಿ ಹೋಗಿ.
ಅಯ್ಯ ಇವಾಗೆಲ್ಲ ನಾನು ಕಸ್ಟಮರ್ ಅಲ್ಲ, ಕೇರ್ ಮಾಡೋನು.
ನಾನು ಕಸ್ಟಮರ್. ಅದೇ ಕಸ್ಟಮರ್ ಕೇರ್ ಹೋಗಿ. ಅವ್ರನ್ನ ಸ್ವಲ್ಪ ಕೂರ್ಸಿರಿ.
ನಾನು ಕಸ್ಟಮರು.
ಸೊ ಬೂದು ಕಾಣ್ತಾ ಇದ್ದಾರಾ? ನೀವೇ ನೋಡ್ಬೋದು, ಬೂದು ಕಾಣ್ತಾ ಇದ್ದಾರಾ?
ಎಲ್ಲ ಸೂಪರ್ ಕಾಣ್ತಾ ಇದಾರೆ ಈಗ.
ಸಕ್ಕತ್ತಾಗಿದೆ.
ಆಚ್ ಕಡೆ ಹೋದ್ರೆ ಹುಡುಗರು ಕ್ಯೂ ಹೋಗ್ತಾರೆ ಈಗ.
ಒಂದ್ ನಿಮಿಷ ವಿಡಿಯೋ ಕೊಡಿ, ಒಂದ್ ನಿಮಿಷ ವಿಡಿಯೋ ಕೊಡಿ Akash, Akash ಸ್ವಲ್ಪ ವಿಡಿಯೋ ಕೊಡಿ.
Then next 1 minute, 1 minute, 1 minute. ಲೇ ಲೇ Priyanka, Priyanka. So then next, last and foremost eyeliner ಹಾಕ್ಸ್ಕೊಳ್ತೀಯಲ್ವಾ?
Next.
ಹುಡುಗಿ ನೋಡಿ.
Come fast.
Fast, ಅವ್ರು ರೆಡಿ ಆಗ್ಬೇಕಂತ, ಅವ್ರು ಮ್ಯಾರೇಜ್ಗೆ ಹೋಗ್ಬೇಕಂತ ಅವರು.
ಅಪ್ಪ then ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ
ಮೇಡಮ್, ಸ್ಮೈಲ್ ಕೊಡಿ ಈ ಕಡೆ ಮೇಡಮ್.
ಇನ್ನು ಲಿಪ್ಸ್ಟಿಕ್ ಏನು apply ಮಾಡಿಲ್ಲ.
Madam, smile.
ಸೊ ನಾನು lipstick Brown colour ಅವ್ರ ಕ್ಲೋತ್ಗೆ ಸೆಟ್ ಆಗುತ್ತೆ ಅಂತ ಬ್ರೌನ್ ತಗೊಂಡೆ.
Hi, super. ಓ, ಸೂಪರ್ ಮೇಡಮ್ ನೀವು.
ಇಲ್ಲಾಂದ್ರೆ ಬೇರೆ ಕಲರ್ ತಗೊಳ್ತಾರೆ.
ಓಹೋ.
ಜಸ್ಟ್ ಕೀಪ್.
ಅದು ಡಾರ್ಕ್
ಸೊ ಅವ್ರು ನಗ್ತಾ ಇದ್ದಾರೆ ಲಿಪ್ಸ್ಟಿಕ್ ಹಾಕ್ಸ್ಕೊಳ್ಳಿ ಅಂದ್ರೆ.
ಇಂಗ್ಲೀಷ್ ಅವರು.
ಶೈ ಮಾಡ್ತಾ ಇದ್ದಾರೆ ಕಾಣಿಸುತ್ತೆ. ಅಯ್ಯೋ, ಸಾರಿ ಸಾರಿ. ಅಣ್ಣ ಅಣ್ಣ, ಇರಿ ಇರಿ.
ಹ್ಞೂ.
ಪಾಪ.
Then next I am putting gel.
ಅವರು ಎಮ್ಮೆ ಅನ್ಸುತ್ತೆ ಹಾಕಿದ್ಮೇಲೆ ಅಪ್ಪ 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 ಅಪ್ಪ.
ಸ್ವಲ್ಪ ಪೌಡ್ರ್ ಕೂಡ ಇಲ್ಲಿ.
ಇನ್ನೊಬ್ರು ಕಸ್ಟಮರ್ ಬಂದರು, ಅವ್ರು ತುಂಬಾನೇ ಮೇಕಪ್ ಅವಶ್ಯಕತೆ ಇದೆ ಅವ್ರಿಗೆ.
Just here I'm scrubbing it.
Exchange ಮಾಡ್ತಾ?
The next and foremost and
ಎಲ್ಲ ಖುಷಿಯಾ? ಹ್ಞೂ, ಮಾಡಿದ್ದೆ.
ಹ್ಞೂ.
foremost.
ಒಂದು ಪ್ಯಾಂಟ್ ತಗೊಂಬಂದು ಸಾಕಾಯ್ತ.
ಹೌದಾ?
ಹ್ಞೂ.
ಬಸ್.
ಏನು ಹಾಕಲ್ಕೊಂಡು
ಇದು ಬ್ಯಾಗಿ ಪ್ಯಾಂಟ್ ಥರನೇ, ಆದರೆ ಬ್ಯಾಗಿ ಪ್ಯಾಂಟ್ ಅಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ತೋರಿಸಿ.
ಮಾಮೂಲಿ ನಾಲ್ಕು ಜೋಬ್ ಇಲ್ಲಿ ಇಲ್ಲಿ ಸೇಮು.
ಎಷ್ಟು?
400 ರೂಪಾಯಿ.
ಹಾಂ, ಚೆನ್ನಾಗೈತೆ.
ಕೆಳಗಡೆ ಇದು ಲಾಸ್ಟಲ್ಲಿ ಎಲಾಸ್ಟಿಕ್ಕು.
ಹ್ಞೂ.
ಇದು ದಾರದ್ದು.
I shadow ಐತಾನೆ
ಹಾಂ ಹಾಂ ಹಾಂ.
ಸಕ್ಕತ್ತಾಗದೆ.
ಚೈತನ್ಯ ಅಂತ ಅಣ್ಣ.
ಮತ್ತೆ ಅದಕ್ಕೆ
ಈ ಕಲರು, ಈ ಕಲರ್ ಸಿಮೆಂಟ್ ಕಲರ್.
ಹ್ಞೂ ಹ್ಞೂ
ಆದರೆ ಅದಕ್ಕಾದರೂ ಎಲ್ಲ ಇದು ಚೆನ್ನಾಗಿ ಕಾಣುತ್ತೆ.
ಹೋಗು.
ನಾ ಬ್ಲ್ಯಾಕ್ ತಗೊಳವ ಅಂತ ಅನ್ಕಂಡು.
ಚೆನ್ನಾಗಿ
ಹ್ಞೂ
ಇನ್ನೊಂದು ಹ್ಞೂ, ಬ್ಲ್ಯಾಕ್ ತಗೋಬೇಡ,
ಬ್ರೌನಿಶ್ ಮಾಡ್ತೀಯ.
ಬಾಚಿಟಿ ಎಲ್ಲಿ ಇಲ್ಲೇಕೇನೋ.
ಅದು ಕ್ವಾಲಿಟಿ ಚೆನ್ನಾಗಿಲ್ಲ, ಒಗೆದ್ರೆ ಇದು ಬೇರೆ ಬೇರೆದೆಲ್ಲ ಇದು ಬಂದು
ಹ್ಞೂ
ಕೆನ್ನೆಗೂ ಹಾಕ್ಬೇಡ.
ಅಂಟ್ಕತ್ತದೆ, ಬೇಡ, ಇನ್ನೊಂದು ನೋಡೋದ ಬೇರೆದು ಅಂದ್ಬಿಟ್ಟು ನೋಡ್ತಾ ಇದ್ವಿ.
ಹ್ಞೂ.
ಆಮೇಲೆ ಗ್ರೀನ್ ಕಲರು ಅದು ಇದೆಲ್ಲ ತಗೊಂಡ.
ಮಾತಾಡೋದು ನಿಲ್ಸಕ್ಕೆ ಹೇಳಿ.
ಏ, ಯಾರ್ರೀ ಅದು? ಕಸ್ಟಮರ್ಗಳು ಒಳಗೆ ಬಂದ್ಮೇಲೆ ಸೈಲೆಂಟಾಗಿ ಇರ್ಬೇಕು, ಬೇರೆಯವ್ರು ಡಿಸ್ಟರ್ಬ್ ಮಾಡಬಾರ್ದು.
ನೋಡಿ,
ಹಂಗೆ ಇಲ್ಲಿ ಈ ಕಡೆ ತಿರುಗಿಸಿ. ಇವರು ವಿಡಿಯೋಗ್ರಾಫರ್ ಆಕಾಶ್ ಅಂತ ಇವರು.
ಕ್ಯಾಮ್ರಾಮ್ಯಾನ್ ಆಕಾಶ್ ಅಂತ, ಕಸ್ಟಮರ್ ಕೇರ್ ಕಸ್ಟಮರ್
ಕೇರು. ನಿಮ್ಮ ಹೆಸರೇನು ಸರ್?
ಆ ಪ್ರಮೋದ್ ಅಂತ.
ಪ್ರಮೋದ್ ಅಂತ.
ಪಮ್ಮಿ ಅಂತ ಕರಿತೀವಿ ನಾವು. ಜಸ್ಟ್ ನಾವು ಇವಾಗ ವಿಡಿಯೋ ಫುಲ್ ಮುಗ್ಸೋಕ್ಕೋಸ್ಕರ ನಾವು ಕಾಯ್ತಾ ಇದೀವಿ. Then ನೆಕ್ಸ್ಟ್
madam, ನಿಮಗೆ ಇನ್ನೊಂದು ನಿಮಿಷ ಕೊಡ್ತೀವಿ ಅಷ್ಟೇ. 10 ನಿಮಿಷ ಆಗೋಗುತ್ತೆ, ಆಮೇಲೆ ಜನಗಳು ನೋಡಲ್ಲ ಆಮೇಲೆ ರೀಲ್ಸ್ನ.
ಇರೋ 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 ನಿಮಿಷ.
ಇರೋ.
ವಾಟ್?
ಅಲ್ಲೇ ಚೇತ ಹತ್ರ ಹೋದ್ನಲ್ಲ.
ಬರಲ್ಲ ಈಗ ಅದು ನಂದ್ರಲ್ಲಿ, ನನ್ನ ಮೊಬೈಲಲ್ಲಿ ಅದು ಫೋಟೋ ತಗೊಳ್ಳೋದಷ್ಟೇ.
ಇಲ್ಲ, ತೋರ್ಸು.
ನೋಡಿ, ಫೋಟೋ ತಗೊಳ್ಳೋದಷ್ಟೇ ಅದು ಹಂಗೆ.
So now I wants to see the reaction of the ಯಾರ್ದು, ಕಸ್ಟಮರ್ದಲ್ವಾ?
ಈ ಪ್ಯಾಂಟ್ ಚೆನ್ನಾಗಿ ಇದಕ್ಕೆ. ಮಾಮೂಲಿ.
ಸೊ ಈಗ ಕಸ್ಟಮರ್ ರಿಯಾಕ್ಷನ್ ನೋಡೋಣ, then come. So ಇವಾಗ ಕಸ್ಟಮರ್ ರೆಡಿ ಆಗಿದ್ದಾರೆ. ಓವರ್ ಮೇಕಪ್ ಬೇಡ ಅಂತ ಹೇಳಿದ್ರು.
ನಾನು ಹೇರ್ ಸ್ಟೈಲೇ ಮಾಡಿಲ್ಲ ಫ್ರೆಂಡ್.
So hair style next video ಮಾಡ್ತೀನಿ, ಪ್ಲೀಸ್. ಸೊ ಬನ್ನಿ, ಕಸ್ಟಮರ್ದು ರಿಯಾಕ್ಷನ್ ನೋಡೋಣ. They are seeing in
ನಿಮ್ಮ ಹೆಸರೇನು?
Love Lakshmi.
ಹಾಂ, ನಿಮ್ಮ ಮಗ ನೋಡ್ಕೊಂಡಿದ್ದೀನಿ
ವಾವ್ ಲಕ್ಷ್ಮಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ. Thank you, bye ಬಾಯ್.
ಹಾಂ, ಅದೆಲ್ಲ ಮಾಡಿ.
ಹೀಗೆ ಏನದು?
ಮುಂದೆ ಒರೆಸ್ಕೊಂಡು.
Saraswati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.